ನಮಸ್ಕಾರ, ಶುಭ ಸಂಜೆ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಪ್ರತಿ ಕಾರ್ಯಕ್ರಮದಲ್ಲಿ ಕೂಡ ಹೊಸ ವೀಕ್ಷಕರಿಗೋಸ್ಕರ ಅಕ್ಷಯ ವೃಕ್ಷದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ನಿಮ್ಮ ಮನೆಯಲ್ಲಿ, ನಿಮ್ಮ ಜೀವನದಲ್ಲಿ ಅನೇಕ ರೀತಿಯಾಗಿರುವಂತಹ ತೊಂದರೆಗಳು, ಕಷ್ಟಗಳಿದೆ, ಇದೆಲ್ಲದನ್ನು ಕೂಡ ನೀವು ನಿವಾರಣೆ ಮಾಡ್ಕೊಳ್ಬೇಕು ಅಂತಂದ್ರೆ ಸುಲಭವಾಗಿರುವಂತಹ ಮಾರ್ಗ, ಸರಳವಾಗಿರುವಂತಹ ರೀತಿ ಅಂತಂದ್ರೆ ನಿಮ್ಗೆ ಜೊತೆನಲ್ಲಿ ಅಕ್ಷಯ ವೃಕ್ಷ ಇರುವಂತದ್ದು. ಇದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿ ಪಡ್ಕೊಳ್ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕೂಡ ಫೋನ್ ನಂಬರ್ಸ್ ಬರ್ತಾ ಇದೆ, ಅದಕ್ಕೆ ಕಾಲ್ ಮಾಡ್ಬೋದು, ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಬಹುದು. ನಮ್ಮ ವಿಡಿಯೋಸ್ ನ ನೋಡ್ತಾ ಇದ್ರು ಕೂಡ ನಿಮ್ಗೆ ಇದರಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿನ ನಾವು ತಿಳಿಸ್ಕೊಡ್ತೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ ಜೊತೆ ಇದ್ದಾರೆ ಆಧ್ಯಾತ್ಮಿಕ ಚಿಂತಕರು, ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣು ದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿಮ್ಮ.
ಗುರುಗಳೇ, ಬಹುಶಃ ಈ ವಿಚಾರದ ಬಗ್ಗೆ ನಾವು ತುಂಬಾ ಹಿಂದೆ ಮಾತಾಡಿದ್ವಿ ಅನ್ನೋ ನೆನಪಾಗ್ತಿಲ್ಲ, ಆದ್ರೆ ಇವತ್ತು ಕೇಳ್ಬೇಕು ಅಂತ ಅನ್ಸ್ತು. ಎಲ್ಲೋ ಒಂದು ಕಡೆ ಮದ್ವೆ ಆಗ್ಬೇಕು ಅಂತ ಬಹಳಷ್ಟು ಪ್ರಯತ್ನಗಳು ಪಟ್ಟಿರ್ತಾರೆ. ಇತ್ತೀಚೆಗಂತೂ ಮ್ಯಾರೇಜ್ ಬಗ್ಗೆನೇ ನಮ್ಗೆ ಕಮೆಂಟ್ಸ್ ಅಲ್ಲಿ ಕೂಡ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ. ಮ್ಯಾರೇಜ್ ಫಿಕ್ಸ್ ಆಗದೆ ಒಂದು ಕಷ್ಟ ಅಂತ ಹೇಳ್ಬೋದು. ಫಿಕ್ಸ್ ಆಗಿರುತ್ತೆ, ಎಂಗೇಜ್ಮೆಂಟ್ ಆಗಿರುತ್ತೆ, ಮದ್ವೆ ಆಗೋದಿಲ್ಲ, ಬ್ರೇಕಪ್ ಆಗ್ಬಿಡುತ್ತೆ. ಈ ಬ್ರೇಕಪ್ಗೆ ಕಾರಣ ಏನು ಅಂತ ಗೊತ್ತಿರೋದಿಲ್ಲ, ಜಾತಕಗಳು ಮ್ಯಾಚ್ ಮಾಡಿಸ್ಕೊಂಡಿರ್ತಾರೆ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ಮದ್ವೆ ನಡೆಯೋದಿಲ್ಲ, ಅರ್ಧದಲ್ಲೇ ನಿಲ್ಲುವಂಥದ್ದು. ತುಂಬಾ ಜನಕ್ಕೆ ಮಾತುಕತೆನಲ್ಲಿ ಸ್ಟಾಪ್ ಆದ್ರೆ ಇನ್ ಕೆಲವ್ರಿಗೆ ಇನ್ನೊಂದ್ ಸ್ಟೆಪ್ ಮುಂದೆ ಎಂಗೇಜ್ಮೆಂಟ್ ಆಗಿ ಕೂಡ ನಿಲ್ಲುವಂತದ್ದಾಗಿರುತ್ತೆ. ಸೊ ಯಾಕೆ ಈ ತೊಂದರೆಗಳು ಬರುತ್ತೆ? ಸೊ ಬ್ರೇಕಪ್ ಆಗ್ದಿರಾ ಅದು ಸರಳ ಕರೆಕ್ಟ್ ರೀತಿನಲ್ಲಿ ಟೇಕ್ ಆಫ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಮದುವೆ, ಎಂಗೇಜ್ಮೆಂಟ್ ಇವೆಲ್ಲವೂ ಕೂಡ ಎಂಗೇಜ್ಮೆಂಟ್ ಆದ್ಮೇಲೆ ಕೂಡ ಮದುವೆ ಆಗಲ್ಲ. ಹಾಗೆ ಎಂಗೇಜ್ಮೆಂಟ್ ಆಗತ್ತೆ, ಅಲ್ಲಿಂದ ಆಚೆಗೆ ಏನ್ ನಡೆಯುತ್ತೆ ಗೊತ್ತಿಲ್ಲ, ನೆಕ್ಸ್ಟ್ ಮದುವೆಗೆ ಕೂಡ ಕಳಂಕ ಬಂದ್ಬಿಡುತ್ತೆ.
ಎಂಗೇಜ್ಮೆಂಟ್ ಆಗಿದೆ ಅನ್ನೋ ಒಂದ್ ಸೀಲ್ ಕೂಡ ಬಿದ್ದ್ಬಿಡುತ್ತೆ ಅವ್ರಿಗೆ ಅಂತ ಹೇಳಿ.
ಕರೆಕ್ಟ್, ನಿಜ. ಆ ನಂತರ ಆ ಮಾತೆ ಅಪಭ್ರಂಶವಾಗಿರುತ್ತೆ. ಯಾಕೆ ಹಿಂಗಾಯ್ತು, ಅಷ್ಟಿಲ್ದೆ ಆಯ್ತಾ, ಇಷ್ಟಿಲ್ದೆ ಆಯ್ತು, ಏನೇನೋ ಮಾತಾಡ್ತಾರಪ್ಪ. ಆದ್ರೆ ಇದರ ಹಿಂದಿನ ಜಾಡನ್ನ ಮಾತನಾಡುವ ಮುನ್ನ ಹೇಗೆ ನಡೆದಿದೆ ಅಂತ ಜಾತಕವನ್ನ ತೋರಿಸಿರ್ತೀರಿ, ನೀವು ಮಾಡಿಸಿರ್ತೀರಿ, ಎಲ್ಲ ಕೂಡ ಹಾಗಿರುತ್ತೆ. ಆದ್ರೆ ನೀವು ಹೆಚ್ಚಿಗೆ ಇಲ್ಲಿ ಗಮನಿಸಬೇಕಾಗಿರೋದು ಏನಂತಂದ್ರೆ, ಈಗ ಆಗಬಾರದು, ನಮ್ಮ ಮನೆಯಲ್ಲಿ ಯಾವುದೋ ಒಂದು ಮಗು ಆಗಿತ್ತು ಮತ್ತು 3 ಮಕ್ಕಳಿದ್ದಾರೆ, ಅದಕ್ಕೆ ಆಗಬಾರದು ಅನ್ನೋದಾದ್ರೆ ನೀವು ನೆನಪಿಟ್ಕೊಂಡು ಮಾಡ್ಕೊಳ್ಬೇಕಾಗಿರ್ತಕ್ಕಂತಹದ್ದು ಹರಿದ್ರಾಮಣಿ ಮಾಲೆ ಅಂತ ಸಿಗುತ್ತೆ. ಹರಿದ್ರಾಮಣಿ ಮಾಲೆ, ಆ ಮಣಿಮಾಲೆಯನ್ನ ತಾಯಿನೇ ತರಬೇಕು. ತಾಯಿ ತಂದು ಅದಕ್ಕೆ ಮತ್ತೂ ಕೂಡ ಸ್ವಲ್ಪ ಅರಿಶಿಣವನ್ನ ಬಳದು ಬಿಟ್ಟು ಗುರುವಿನ ಮಂತ್ರ ಹೇಳಿ, ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿರ್ತಕ್ಕಂತಹ ಗುರುಗ್ರಹದ ಪಾದ ಸ್ಪರ್ಶ ಮಾಡಿಸ್ಬೇಕು ಆ ಮಾಲೆಯನ್ನ. ನವಗ್ರಹಗಳಲ್ಲಿ ಉತ್ತರ ದಿಕ್ಕಿಗೆ ಮುಖ ಮಾಡಿರುತ್ತೆ. ಅಂತಹ ಉತ್ತರ ದಿಕ್ಕಿಗೆ ಮುಖ ಮಾಡಿರತಕ್ಕಂತಹ ಆ ಮಾಲೆ ಆ ಗುರುವಿನ ಪಾದವನ್ನ ಮುಟ್ಟಿಸಿ ತರುವಂಥದ್ದು. ಆ ನಂತರ ತಾಯಿ ಮಗನಿಗೋ ಅಥವಾ ಮಗಳಿಗೋ ಅದನ್ನ ಕೊರಳಿಗೆ ಹಾಕ್ಬೇಕು. ಕೊರಳಿಗೆ ಹಾಕುವ ಮುನ್ನ ಸಾಧ್ಯವಾದಷ್ಟು ಒಂದು ವೈಟ್ ಕ್ಲಾತ್ ಕಣ್ಣಿಗೆ ಕಟ್ಟಬೇಕು, ಕಣ್ಣಿಗೆ ಕಟ್ಟಬೇಕು.
ಕಟ್ಟಿ ಈ ಮಾಲೆಯನ್ನ ತಾಯಿ ಹಾಕ್ಬೇಕು. ಆ ಮಾಲೆ ಹಾಕುವಾಗ ಅವರು ನೋಡದೆ ಇರಬೇಕು, ಕಣ್ಣು ಮುಚ್ಚಿರ್ಬೇಕು, ಆ ಬಟ್ಟೆ ಕೂಡ ಕಟ್ಟಿರ್ಬೇಕು. ಯಾವಾಗ ಈ ಬಟ್ಟೆಯನ್ನ ನೀವು ಕಟ್ಟಿದ್ರೋ, ಆ ಮಾಲೆಯನ್ನ ಹಾಕಿದ್ರೋ, ಆವಾಗ ತಾಯಿನೇ ಮಂತ್ರವನ್ನ ನಿಧಾನಕ್ಕೆ ಮನಸ್ಸಲ್ಲೇ ಹೇಳ್ಕೊಂಡು ಮಾಡೋದು. ಓಂ ಶ್ರೀ ಮದಂತಿ ದೇವಿಯೈ ನಮಃ, ಮದಂತಿ ದೇವಿಯೈ ನಮಃ ಅಂತ ಹೇಳಿ ಹಾಕುವಂಥದ್ದು. ಮದಂತಿಯನ್ನ ತಿಳ್ಕೊಂಡು ಈ ಹರಿದ್ರಾ ಮಣಿಮಾಲೆಯನ್ನ ಹಾಕೋದ್ರಿಂದ ಎಲ್ಲೋ ಒಂದ್ ಕಡೆ ಮದುವೆ ಫಿಕ್ಸ್ ಆದಂಗೆ ಆಗತ್ತೆ, ಆಗಲ್ಲ, ಪೋಸ್ಟ್ ಪೋನ್ ಆಗ್ಬಿಡುತ್ತೆ, ಪೋಸ್ಟ್ ಪೋನ್ ಆಗುತ್ತೆ. ಆ ತರಹದವರು ಕೂಡ ಇದನ್ನ ಮಾಡಬೇಕು. ಇದಾದ ನಂತರ ನೀವು 3 ತೆಂಗಿನಕಾಯಿಗಳು ನಿಮ್ಮ ಮನೆ ಅಕ್ಕಪಕ್ಕ ಇರ್ತಕ್ಕ ದೇವಸ್ಥಾನಕ್ಕೆ ಪೂರ್ಣ ಫಲ ಇದು. ಈ ಪೂರ್ಣ ಫಲವನ್ನ ಕೊಡುಗೆಯಾಗಿ ಆ ದೇವಸ್ಥಾನಕ್ಕೆ ತಾಂಬೂಲದ ಜೊತೆಗೆ ತೆಂಗಿನಕಾಯಿಯನ್ನ ಕೊಡಬೇಕು. ಆವಾಗ ಬರೆದಿಟ್ಕೊಳ್ಳಿ, ನಿಮಗೆ ಅದು ನಡೀಲಿಕ್ಕೆ ಸಾಧ್ಯವಿಲ್ಲ. ಈಗ ನೀವೇನ್ ಹೇಳ್ತಾ ಇದ್ದೀರಿ, ಅದು ನಡೆಯಲಿಕ್ಕೆ ಸಾಧ್ಯವಿಲ್ಲದೆ ಆಗುವಂಥದ್ದಾದ್ದರಿಂದ ವಿಶೇಷವಾಗಿ ಆ ಹರಿದ್ರಾ ಮಣಿಮಾಲೆಯ ಜೊತೆಗೆ ತೆಂಗಿನಕಾಯಿಯೊಂದಿಗೆ ಈ ರೆಮಿಡಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಫಲವನ್ನ ನಿಮಗೆ ಕೊಡುವಂಥದ್ದು.
ಖಂಡಿತ ಗುರುಗಳೇ, ಬಹುಶಃ ತುಂಬಾ ಜನಕ್ಕೆ ಈ ಒಂದು ಅನುಭವಕ್ಕೆ ಬಂದಿರುತ್ತೆ, ಜೀವನದಲ್ಲಿ ನೊಂದ್ಬಿಟ್ಟಿರ್ತಾರೆ ಅಂತಾನೆ ಹೇಳ್ಬೋದು. ಅಂತವ್ರಿಗೆ ಒಂದು ಸಿಂಪಲ್ ಆಗಿರುವಂತ ರೆಮಿಡಿನ ಕೊಟ್ಟಿದ್ದೀರಾ. ಶೀಘ್ರವಾಗಿ ವಿವಾಹ ಆಗ್ಬೇಕು, ಯಾವುದೇ ಅಡೆತಡೆಗಳಿಲ್ಲದೆ ಏನ ಮಾಡ್ಬೇಕು ಅನ್ನೋದ್ರ ಬಗ್ಗೆ. ಬಹಳ ಧನ್ಯವಾದಗಳು, ನಮಸ್ಕಾರ.
ಹರೇ ಶ್ರೀನಿವಾಸ.
ಸೊ ಇದೇ ರೀತಿ ಎಲ್ಲೋ ಒಂದು ಕಡೆ ಮ್ಯಾರೇಜ್ ಮಾತುಕತೆ ಆಗಿರುತ್ತೆ, ಒಂದ್ ಸ್ಟೆಪ್ ಮುಂದಕ್ಕೆ ಹೋಗಿ ಎಂಗೇಜ್ಮೆಂಟ್ ಆಗಿ ಅಲ್ಲಿ ಬ್ರೇಕಪ್ ಆಗಿತ್ತು ಅಂತಂದ್ರೆ ಖಂಡಿತ ಈ ರೆಮಿಡಿನ ಫಾಲೋ ಮಾಡಿ ಮುಂದೆ ಬರುವಂತಹ ಮ್ಯಾರೇಜ್ ಪ್ರಪೋಸಲ್ ನಿಮ್ಗೆ ಯಾವುದೇ ರೀತಿ ಕೂಡ ಅಡೆತಡೆಗಳಾಗದೆ ಸುಸೂತ್ರವಾಗಿ ಮದ್ವೆ ಮುಂದುವರಿಯುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.